ಕೆಂಚು ಸರ್ ಒಂದ್ ದಿವಸ ಬೀಗರ ಮನೆಗೆ ಹೋಗಿದ್ರು, ಬೀಗರ ಹೊಸ ಮನಿ ಕಟ್ಟಿದ್ರು.
ಹೌದು ಹೌದು.
ಉಂಡು ಮುಕ್ಕಳ ಕಡೆ ಕೆಂಚು ಸರ್ ಅವ್ರಿಗೆ ರಾತ್ರಿ ಟೈಮ್ದಾಗ ಎರಡಕ್ಕೆ ಬತ್ತವ್ರಿಗೆ.
ಯಾಕಂದ್ರೆ ಅನ್ರಿ ಇವ?
ಎರಡಕ್ಕಂದ್ರ ಸಂಡಾಸ ಮಗನ.
ಹೌದು ಹೌದು.
ನಾಟ್ಯ ಸಂಶಯದಾಗ ಹೇಳ್ತೀನಿ ತಿಳ್ಕೊ.
ಹೌದ್ರಿಪ್ಪ.
ಎರಡಕ್ಕೆ ಬಂದಿದ್ದವಾಗ ಏನ್ ಮಾಡಿದ್ರು?
ಏನ್ ಮಾಡಿದ್ರಿ ಇವ?
ಹೊಸ ಮನಿ ಐತಿ, ಯಾಕಡೆ ಹೋಗ್ಬೇಕನ್ನೋದು ಗೊತ್ತಾಗಲಾರೆ.
ಏನ್ ಮಾಡಿದ್ರಿ ಇವ ನಮ್ಮ ಸರು?
ಹೋಗಿ ಕೂತು ಮುಂಜಾನೆ ಬೀಗರಿಗೆ ಹೇಳ್ತಾನ.
ಏನ್ ಹೇಳ್ತಾರ್ರಿಪ್ಪ?
ಬೀಗ್ರ ಎಂತ ಮನಿ ಕಟ್ರಿ ನೀವು, ಬಾತ್ರೂಮ್ ಬಾಗ್ಲ ತೆಗೆದ್ರ ತಣ್ಣಗ ಬರ್ತದ, ಮುಚ್ಚಿದ್ರ ಬೆಚ್ಚಗ್ ಬರ್ತದ.
ತಣ್ಣಗ್ ತಣ್ಣಗ್ ಬರ್ತದ ಅಂದಾರ್ರಿ ಅವರು.
ಎಂತ ಬಾಗ್ಲರ ಎಂತ ಮನಿಯರ ಕಟ್ರಿ ಅಂದವ್ರು.
ಹೌದ್ ಹೌದು.
ಅವಾಗ ಹೇಳ್ತಾರ ಅವ್ರು.
ಏನ್ ಹೇಳ್ತಾರ್ರಿಪ್ಪ?
ಹೋಗಿ ನೋಡ್ತಾರ ಅವ್ರು ವಾಪಸ್ ಕೆಂಚು ಸರ್ ಅವ್ರಿಗೆ ಹೇಳ್ತಾರ ಅವ್ರು.
ಏನ್ ಹೇಳ್ತಾರಿವ?
ಏನ್ ಹೇಳ್ತಾರ?
ಏನ್ ಹೇಳ್ತಾರಿಪ್ಪ?
ಯಪ್ಪ, ನೀ ಹೋಗಿ ಬಾತ್ರೂಮ್ದಾಗ ಎರಡಕ್ಕ ಕೂತಿರ್ಲ, ಬಾಗ್ಲ ತೆಗೆದ್ರ ತಣ್ಣಗ ಬರ್ತೈತಂದ್ರ ಫ್ರಿಜ್ನಾಗ ಹೇತ ಬಂದಿನಿ ಅಂದ್ರತ್ತವ್ರು.
ಹೌದ್ ಹೌದು. ಹೌದಾ?
ನೀವು ಇಂಥ ಶಾನೆತನ ನಮ್ಮ ಮುಂದೆ ತೋರ್ಸ್ಲಕ್ಕ ಹೋಗಬೇಡ್ರಿ.
ಹೌದ್ರಿಪ್ಪ.
ಇದು ಇವ್ರದ್ದು ಬಿಡು.
ಬಿಡಲ್ಲಪ್ಪ.
ಕರಿತಿದ್ಲತ್ತ ಬಡ್ಡ್ಯಾಗ ಚಿಮ್ನೆ ಹಿಡಿಕಿದ ಬಾಳ ಇದ್ದಿತ್ತ ಹಂಗ.
ಹೌದು.
ಅರುಣನ ಸರ್ ಮಾತಾಡ್ತಾ ಅರುಣನ ಎದ್ದಾನ ಏನತ್ತ?
ಏನತ್ರಿವ?
ಮಾತು ತಂದನ ಮಗನಲ್ಲ, ಮಾನಿಗೆಟ್ಟಳು ಮಗನತ್ತ. ಮೋತಿ ನೋಡ್ಕೊಂಡ್
ಏ.
ಏನು? ಹಾ, ಅದಕ್ಕೆ ಇರ್ಲಿ.
ಹೌದು.
ಒಂದ್ ಹೆಂಗ್ ಮಾತ್ ನೆನಪು ಬರ್ತದ?
ಹೆಂಗ್ರಿ ಇವ?
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಹಿಂದ ಕಾಯರಿ ಕತ್ತಿ ಕಾಯರಿ ಎಂದು ತಿಳಿದಿಲ್ಲ ಅವು.
ತಿಳಿದಿಲ್ಲ ತಿಳಿದಿಲ್ರಿ ಇವ.
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯಂಗ ಎಂದು ತಿಳಿದಿಲ್ಲ.
ಹೌದು.
ಎತ್ತಿಗೆ ಒಪ್ಪ ಕಾರಿನ ಒಬ್ಬ, ಕತ್ತಿಗೆ ಒಪ್ಪಲ್ಲ ಅಂತ ಹೇಳ್ಯಾರ ಅವ್ರು.
ಹೌದ್ ಹೌದ್ರಿಪ್ಪ.
ಹೆಂಗ?
ಕತ್ತಿ ಒಪ್ಪಲ್ಲ ಅಂದಾರ್ರಿ ಇವ.
ಹೆಂಗ್ರಿ? ಹಾ, ಇರ್ಲಿ. ಯಾಕಪ್ಪ ಅದಕ್ಕೆ ಒಂದು ಮಾತು ಹೇಳ್ತೀನಿ, 2 ತಾಸು ಮೈಕ್ ಬಂದ್ ಬಿದ್ದಾವು.
ಹೌದು.
ಅವ್ರೇನು ಮಾತಾಡ್ಬೇಡತ್ತ ಹೇಳ್ಯಾರ. ಯಾಕಪ್ಪ ಅದಕ್ಕೆ ಅಂದ್ರೆ ಹೇಳಿದ್ರ ಅವ್ರು.
ಹೌದು.
ಮಾತ್ರ 2 ನಿಮಿಷ ಮುಗಿತೀನಿ, ನಾನು ಮಾತಾಡಂಗಿಲ್ಲ.
ಆಯ್ತು, ಹಾಡಿಗೆ ಚಾಲನೆ ಮಾಡಿದವ್ರು ಹೇಳ್ರಿ.
ಅರುಣನ ಏನ್ ಹೇಳ್ದ?
ಏನ್ರಿಪ್ಪ?
ಈಗ ಕೆಪ್ಪನ ಕಾದೈತಿ.
ಹಾ.
ನೀನು ಕಂಬಾರ ಪಕ್ಕಿ ಇದ್ರಿ ಏನು?
ಹಾ, ಕಾಸ್ತಾರ್ರಿ ಅವ್ರು ಹಂಗೆ.
ಆ, ಇರ್ಲಿ, ಬಾಳೇನು ಮಾತಾಡೋಂತ ಅವಶ್ಯಕತೆ ಇಲ್ಲ. ಪದ. ನಾನೇಶನೇ.
ಹೌದು ಹೌದು.
ಅನ ಬ್ಯಾಡರ ಕೋಡಿ ನೀವ ಮನಗೆ ಆ ನಾನೇ ಶನಿಯನ ಬಾರದ ಕೋಡಿ ನೀವು ಮನಗೇಡಿ. ನೋಡಿ ಶಿವನ ಸೇವೆ ಅಂಶದ ಮಾಡಿ ಕೈಯಾಗ ಹಿಡವನ ಶಿವನ ಸೇವೆ ಅಂಶದ ಮಾಡಿ ಕೈಯಾಗ ಹಿಡವನ ಹೂವಿನ ಮುರಳಿ. ಕಾಪೆ ಕನಕದ ಶೀತಳ ನೋಡಿ ಕಂದನ ಓಡಿ. ಆ ಕಾಪೆ ಕನಕದ ಶೀತಳ ನೋಡಿ ಕಂದನ ಓಡಿ. ಶಿವನ ಸೇವೆ ಅಂಶದ ಮಾಡಿ ಕೈಯಾಗ ಹಿಡದನ ಹೂವಿನ ಗುರುಳಿ ಶಿವನ ಸೇವೆ ಅಂಶದ ಮಾಡಿ ಕೈಯಾಗ ಹಿಡದನು ಹೂವಿನ ಗುರುಳಿ. ಕಪ್ಪೆ ಕನಕವ ಶೀತಳ ನೋಡಿ ಹೋಗನ ಓಡಿ. ಆ ಕಪ್ಪೆ ಕನಕವ ಶೀತಳ ನೋಡಿ ಹೋಗನ ಓಡಿ. ಸತ್ತೇಸದರ ನೋಡಿ ಒತ್ತಾನರ ಸೋಯಾಡೆ. ಸತ್ತೇಸದರ ನೋಡಿ ಒತ್ತಾನರ ಸೋಯಾಡೆ. ಆ ನಾನೇಶನೇ ಅನಬ್ಯಾಡ ಓಡು ಲೇ ಮನಗೇಡು. ಆ ನಾನೇಶನೇ ಅನಬ್ಯಾಡ ಓಡೆ ತೆಳಗೇಡು. ಭಾರತ ದೇವಿ ಪರ್ಪರಿ ಕಾಡಿ ಭಕ್ತಿ ಒಳಗವ ಆಗಕು ಹೇಳಿ. ಭಾರತ ದೇವಿ ಪರ್ಪರಿ ಕಾಡಿ ಭಕ್ತಿ ಒಳಗವ ಆಗಕು ಹೇಳಿ. ಸುಂದರವಾದ ಹೆಣ್ಣಿನ ಮಾಡಲ ಹೇಳಲ ಚಾಡಿ. ಆ ಸುಂದರವಾದ ಹೆಣ್ಣಿನ ಮಾಡಲ ಹೇಳಲ ಚಾಡಿ. ಸತ್ತೇಸದರ ನೋಡಿ ಒತ್ತಾನರ ಸೋಯಾಡೆ. ಸತ್ತೇಸದರ ನೋಡಿ ಒತ್ತಾನರ ಸೋಯಾಡೆ. ಆ ನಾನೇಶನೇ ಅನಬ್ಯಾಡ ನಾನೇಶನೇ ಅನಬ್ಯಾಡ ಓಡು ಬಾಳಕ ಒತ್ತಿ ಬಂದು ಅಡಗಟ್ಟಿ ನೋಡಿ ಅಂಶವಿಗ ಕೇಳುತ್ತಾಳೆ ಅವಸರ ಮಾಡಿ. ಬಾಳಕ ಒತ್ತಿ ಬಂದು ಅಡಗಟ್ಟಿ ನೋಡಿ ಅಂಶವಿಗ ಕೇಳುತ್ತಾಳೆ ಅವಸರ ಮಾಡಿ. ಆ ನಿನ್ನ ರೂಪ ನನ್ನ ಮನದಾಗ ಆಗುಣ ಜೋಡಿ. ಆ ನಿನ್ನ ರೂಪ ನನ್ನ ಮನದಾಗ ಆಗುಣ ಜೋಡಿ. ಬಾಳಕ ಒತ್ತಿ ಬಂದು ಅಡಗತ್ತಿ ನೋಡಿ ಅಂಶದ ಕೇಳುತ್ತಾಳೆ ಅವಸರ ಮಾಡಿ. ಬಾಳಕ ಒತ್ತಿ ಬಂದು ಅಡಗತ್ತಿ ನೋಡಿ ಅಂಶದ ಕೇಳುತ್ತಾಳೆ ಅವಸರ ಮಾಡಿ. ನಿನ್ನ ರೂಪ ನನ್ನ ಮನದಾಗ ಮೂಡಿ ಆಗುಣ ಜೋಡಿ. ಆ ನಿನ್ನ ರೂಪ ನನ್ನ ಮನದಾಗ ಮೂಡಿ ಆಗುಣ ಜೋಡಿ.
ಹಲೋ.
ಇರ್ಲಿ. ಅಳಿಯ ಅಳಿಯ ರೀ.
ಹಲೋ ಹಲೋ
ಅಂತ ಕಡೆ ಹೋಗಬೇಕಾಗೈತಿ. ಅದು ಕುದುರೆಗಿದ್ರ ಜಡ್ ಬರ್ತದ ನೋಡಿ ಒಳಗಟ್ಟ.
ಇದಕ್ಕೆ ಹಂಗೆ ಕುದುರೆ ಜಡ್ ಬರ್ತದವ. ಹಲೋ ಬನ್ರಿಪ್ಪ.
ಇರ್ಲಿ.
ಇರ್ಲಿ.
ಹೆಂಗಪ್ಪ ಅಂತ ಕೇಳಿದ್ರ, ಹೋದಪ್ಪ ನಮ್ಮ ಸರ್ಜಡಿ ಹಾಡಕ್ ಬಂದಿರ್ತಕ್ಕಂಥವ್ರು ಅವರಲ್ಲಿ ರಾಮಣ್ಣನ ಮೇಲೊಳಗ ಮಾತಾಡಕ್ ಬಂದಿರ್ತಕ್ಕಂಥವ್ರು ಕೆಂಚು ಸರ್ ಅವರು.
ಹೆಂಗ್ರಿಪ್ಪ? ಯಾರಿಪ್ಪ? ಏನಂದ್ರಿ ಸರು?
ಬಹಳ ಜನ ಮಾತಾಡಿದ್ರು ಅವರು.
ಬಾಳ ಬಾಳ ಚಂದ ಮಾತಾಡ್ಯಾರ ಇವ.
ಸ್ವಲ್ಪ ದಂದಿ ಮಾಡ.
ಇಲ್ರಿಪ್ಪ.
ಏನ್ ಮಾತಾಡಿದ್ರು?
ಏನ್ ಮಾತಾಡಿದ್ರು ಸರ್?
ಒಂದಿಟ ನಾ ಮಾತಾಡ್ಮಟ್ಟ ಅಷ್ಟೇ ಗಪ್ಪಿರಿ ನೀವು, ಆಮೇಲೆ ಅಷ್ಟು ಬಾಯ್ ಮಾಡ್ರಿ, ನಡಿತೈತಿ.
5 ನಿಮಿಷ ಮಾತಾಡುದ ಅಲ್ರಿ, ಬರೀ ಹಾಡುದ.
ಹೇಳ್ರಿ, ಮಾತಾಡೋದು ಬಂದಾಗ್ಲಿ ಸ್ವಲ್ಪ ಅವ್ರಿಗೆ ಮಾತಾಡು.
ಒಟ್ಟು
5 ನಿಮಿಷ ಸುಮ್. ಹೋದ ಪದದೊಳಗ ಏನ್ ಮಾಡಿದ್ರು? ಕಮಿಟಿ ಅವರು ಬಂದು ಮಾತಾಡಿದ್ರು. ಹಂಗಲ್ರಿ, ಯಾರು ಮಾತಾಡಿದವ್ರು ಹಂಗಲ್ರಿ, ತಳ ಕೂತ್ಕೊಂಡು ಅವನಿಗೆ ಅರ್ತಿ ಬೆಳಗ್ಬೇಕಾಗೈತಿ. ನಾ ಸ್ವಲ್ಪ ಸುಮ್ಮಿರಿ ನೀವು.
ಅವ್ರ ಅಣ್ಣ ತಂಗಿ ಅವ್ರ ಹೇಳ್ರಿ, ಬೆಳ್ಕೊಳ ಬೆಳ್ಕೊಳ್ಳ.
ಇರ್ಲಿ. ಹೋದ ಪದದೊಳಗ ಏನಾಗಿತ್ತು?
ಏನಾಗಿತ್ತು?
ಕಮಿಟಿ ಹಿರಿಯರು ಬಂದು ಬುಕ್ನ್ಯಾಗ ಹಾಕನ ಹೇಳಿದಿನ ಬುಕ್ಕಿನ ಬಂದು ಹತ್ತದವ್ರು ಯಾರು ಮುಂದೆ ಹೋಗಿಲ್ಲ.
ಹೌದ್ ಹೌದು,
ಅಕ್ಕ ಬಂಧುಗಳನ್ನ ಕೆಂಚು ಸರ್ ಹೇಳಿದ್ರ ಅವರು.
ಹೌದ್ರಿಪ್ಪ,
ಕೆಂಚು ಸರ್ ಅವ್ರು ಬಹಳ ಶನಿ ಬಹಳ ಹೊಡ್ಕೊಂಡಾರ ಕಾಣಿಸ್ತೈತ ಅವರು.
ಹೌದ್ ಹೌದ್ರಿಪ್ಪ.
ಏನ್ ಹೇಳು, ನೀನು ಹವಾ ಮಾಡ್ಕೋಬೇಡ, ಬರಲ್ಲ ಕೈ ಎತ್ತಿ ಹೇಳು.
ಏನ್ ಹೇಳಿದ್ರಿ ಸರ್? ಹೌದು
ಆ ಬರಂಗಿಲ್ಲಪ್ಪ ಅಂತಂದ್ರೆ ಇಲ್ಲಿ ತನಕ ಹಾಡಿಕೆ ಮಾಡಕ್ ನಾ ಬರ್ತಿದ್ದಿಲ್ಲ, ಅದು ನಿಮ್ಮ ತಲೆಯಾಗಿರ್ಲಿ.
ಹೌದು ಹೊಸಲೆ.
ನೀವು ಬಂದು ಮತ್ತೊಬ್ಬರ ಮೇಲೆ ಮಾತಾಡಕ್ ಹೋಗಿರ್ಬೇಕಾರೆ ನಂದ ಸ್ವಂತ ಮೇಲೆ ಮಾಡಿ ನಾನೇ ಮಾತಾಡುದು, ನಾನೇ ಹೊರಗೆ ಮಾಡ್ತೀನಿ, ಮತ್ತೆ ನನಗೆ ಬರ್ಲಾರ ಕಳ್ಸಾರ ನೀಲಿ.
ಹಾ,
ಹೇಳಿದ್ರವ್ರ ಕತ್ತಿ ಬಂಗಾರ ಕತ್ತಿ ಲಕ್ಷ್ಮಿ ಯಾವಾರ ಹಿಂಗಾಯ್ತತೆ, ಕೆಂಚು ಸರ್ ಯಾವಾರ ಹಿಂಗಾಯ್ತದ ಗೊತ್ತೇನ?
ಹೆಂಗಾತದ್ರಿ ಸರ್ ಯಾವಾರ?
ಕೆಂಚು ಸರ್ ಒಂದ್ ದಿವಸ ಬೀಗರ ಮನೆಗೆ ಹೋಗಿದ್ರು, ಬೀಗರ ಹೊಸ ಮನಿ ಕಟ್ಟಿದ್ರು.
ಹೌದ್ ಹೌದು.
ಉಂಡು ಮುಕ್ಕಳ ಕರೆ ಕೆಂಚು ಸರ್ ಅವ್ರಿಗೆ ರಾತ್ರಿ ಟೈಮ್ದಾಗ ಎರಡಕ್ ಬತ್ತವ್ರಿಗೆ.
ಯಾಕಂದ್ರೆ ಅನ್ರಿ ಇವ?
ಎರಡಕ್ಕಂದ್ರ ಸಂಡಾಸ ಮಗನ ನಾಟ್ಯ ಸಂಶಯದಾಗ ಹೇಳ್ತೀನಿ ತಿಳ್ಕೊ.
ಹೌದ್ ಹೌದು, ಹೌದ್ರಿಪ್ಪ.
ಎರಡಕ್ಕ ಬಂದಿದ್ದವಾಗ ಏನ್ ಮಾಡಿದ್ರು?
ಏನ್ ಮಾಡಿದ್ರಿ ಇವ?
ಹೊಸ ಮನಿ ಐತಿ, ಯಾಕಡೆ ಹೋಗ್ಬೇಕನ್ನೋದು ಗೊತ್ತಾಗಲಾರೆ
ಏನ್ ಮಾಡಿದ್ರಿ ಇವ ನಮ್ಮ ಸರು?
ಹೋಗಿ ಕೂತು ಮುಂಜಾನೆ ಬೀಗ್ರಿಗೆ ಹೇಳ್ತಾನ, ಬೀಗ್ರ ಎಂತ ಮನಿ ಕಟ್ರಿ ನೀವು, ಬಾತ್ರೂಮ್ ಬಾಗ್ಲ ತೆಗೆದ್ರ ತಣ್ಣಗ ಬರ್ತದ, ಮುಚ್ಚಿದ್ರ ಬೆಚ್ಚಗ್ ಬರ್ತದ,
ಏನ್ ಹೇಳ್ತಾರ್ರಿಪ್ಪ? ತಣ್ಣಗ್ ತಣ್ಣಗ್ ಬರ್ತದ ಅಂದಾರ್ರಿ ಅವರು.
ಎಂತ ಬಾಗ್ಲಾರ ಎಂತ ಮನಿಯರ ಕಟ್ರಿ ಅಂದವ್ರು.
ಹೌದ್ ಹೌದು.
ಅವಾಗ ಹೇಳ್ತಾರ ಅವ್ರು.
ಏನ್ ಹೇಳ್ತಾರ್ರಿಪ್ಪ?
ಹೋಗಿ ನೋಡ್ತಾರ ಅವ್ರು ವಾಪಸ್ ಕೆಂಚು ಸರ್ ಅವ್ರಿಗೆ ಹೇಳ್ತಾರ ಅವ್ರು.
ಏನ್ ಹೇಳ್ತಾರಿವ?
ಏನ್ ಹೇಳ್ತಾರ?
ಏನ್ ಹೇಳ್ತಾರಿಪ್ಪ?
ಯಪ್ಪ, ನೀ ಹೋಗಿ ಬಾತ್ರೂಮ್ದಾಗ ಎರಡಕ್ಕ ಕೂತಿರ್ಲ, ಬಾಗ್ಲ ತೆಗೆದ್ರ ತಣ್ಣಗ ಬರ್ತೈತಂದ್ರ ಫ್ರಿಜ್ನಾಗ ಹೇತ ಬಂದಿನಿ ಅಂದ್ರತ್ತವ್ರು.
ಹೌದ್ ಹೌದು, ಹೌದಾ?
ನೀವು ಇಂಥ ಶಾನೆತನ ನಮ್ಮನ್ನು ತೋರ್ಸ್ಲಕ್ಕ ಹೋಗಬೇಡ್ರಿ.
ಹೌದ್ರಿಪ್ಪ.
ಇದು ಇವ್ರದ್ದು ಬಿಡು, ಕರಿತಿದ್ಲತ್ತ ಬಡ್ಡ್ಯಾಗ ಚಿಮ್ನೆ ಹಿಡಿಕಿದ ಬಾಳ ಇದ್ದಿತ್ತ.
ಬಿಡಲ್ಲಪ್ಪ.
ಹಂಗ ಅರುಣನ ಸರ್ ಮಾತಾಡ್ತಾ ಅರುಣನ ಹೇಳ್ತಾನ ಏನತ್ತ, ಮಾತು ತಂದನ ಮಗನಲ್ಲ ಮಾನಿಗೆಟ್ಟಳು ಮಗನತ್ತ.
ಹೌದು. ಏನತ್ರಿವ?
ಮೋತಿ ನೋಡ್ಕೊಂಡ್ ನಿಂದು
ಏ
ಏನು. ಹಾ, ಅದಕ್ಕೆ ಇರ್ಲಿ.
ಹೌದು.
ಒಂದ್ ಹೆಂಗ್ ಮಾತ್ ನೆನಪು ಬರ್ತದ?
ಹೆಂಗ್ರಿ ಇವ?
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಹಿಂದ ಕಾಯರಿ ಕತ್ತಿ ಕಾಯರಿ ಎಂದು ತಿಳಿದಿಲ್ಲ.
ತಿಳಿದಿಲ್ಲ ತಿಳಿದಿಲ್ರಿ ಇವ.
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯಂಗ ಎಂದು ತಿಳಿದಿಲ್ಲ.
ಹೌದು
ಎತ್ತಿಗೆ ಒಪ್ಪ ಕಾರಿನ ಒಬ್ಬ, ಕತ್ತಿಗೆ ಒಪ್ಪಲ್ಲ ಅಂತ ಹೇಳ್ಯಾರ ಅವ್ರು.
ಹೌದು ಹೌದ್ರಿಪ್ಪ.
ಹೆಂಗ
ಕತ್ತಿ ಒಪ್ಪಲ್ಲ ಅಂದಾರ್ರಿ ಇವ.
ಹೆಂಗ್ರಿ?
ಇರ್ಲಿ, ಯಾಕಪ್ಪ ಅದಕ್ಕೆ ಒಂದು ಮಾತು ಹೇಳ್ತೀನಿ, 2 ತಾಸು ಮೈಕ್ ಬಂದ್ ಬಿದ್ದಾವು, ಅವ್ರೇನು ಮಾತಾಡ್ಬೇಡತ್ತ ಹೇಳಾರ.
ಹೌದು.
ಯಾಕಪ್ಪ ಅದಕ್ಕೆ ಅಂದ್ರೆ ಹೇಳಿದ್ರ ಅವ್ರು ಒಂದೇ ಮಾತ್ರ 2 ನಿಮಿಷ ಮುಗಿತು, ನಾನು ಮಾತಾಡಂಗಿಲ್ಲ.
ಹೌದೌದು. ಆಯ್ತು, ಹಾಡಿಗೆ ಚಾಲೂನೆ ಮಾಡಿದವ್ರು ಹೇಳ್ರಿ.
ಅರುಣನ ಏನ್ ಹೇಳ್ದ, ಈಗ ಕೆಪ್ಪನ ಕಾದೈತಿ, ನೀನು ಕಂಬಾರ ಪಕ್ಕಿ ಇದ್ರಿ ಏನು?
ಏನ್ರಿಪ್ಪ? ಹಾ ಹಾ, ಕಾಸ್ತಾರ್ರಿ ಅವ್ರು ಹಂಗೆ.
ಆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಪದ ಹೆಂಗ ಕೇಳು,
ಬರ್ರಿಪ್ಪ,
ಹೆಂಗ್ರಿ ನೀವು ಜಾಡ್ಬೇಡ್ರಿ.
ಚಾಲು ಐತ್ರಿ ಹಾಡಿಗೆ, ಚಾಲು ಚಾಲು ಪದ.
ನನ್ನ ಪಾಮಸಿದ ವಿಚಾರ ಮಾಡಿ ಭಗವತಿಗೆ ಹೇಳ್ತಾನ ತೇಡಿ, ನನ್ನಪ್ಪ ಅಮ್ಮಸಿದ ವಿಚಾರ ಮಾಡಿ ಭಗವತಿಗೆ ಹೇಳ್ತಾನ ತೇಡಿ. ಆ ಶಿವನ ಶಿವದೊಳಗ ಇದ್ದೇನೆ ದೇವಿ, ಎಲ್ಲ ನಂಗ ಸೋಳಿ. ಶಿವನ ಶಿವದೊಳಗ ಇದ್ದೇನೆ ದೇವಿ, ಎಲ್ಲ ನಂಗ ಸೋಳಿ. ಸತ್ಯ ಸದರ ನೋಡಿ ಸತ್ಯ ಸದರ ನೋಡಿ ನನ್ನಪ್ಪ ಅಮಶದ ವಿಚಾರ ಮಾಡಿ ಭಗವತಿಗೆ ಹಂಗಲ್ರಿ, ನಮಗಿಲ್ಲ ಹಾಡಂದ್ರೆ ನೀವು ಮಗ್ಲಾ ಬಾಯ್ ಮಾಡ್ರಿ, ಜಾ ಬೇಡ ಆ ಕಡೆ ಹೋಗ್ರಿ ನೀವು, ಇನ್ನ ನಮಗ್ ಡಿಸ್ಟರ್ಬ್ ಮಾಡಬೇಡ್ರಿ ನೀವು, ಊಟತನ ಮೈ ಕಡೆ ನಮಗ. ಶಿವನ ಶಿವದೊಳಗ ಇದ್ದೇನೆ ದೇವಿ, ಶಿವನ ಶಿವದೊಳಗ ಇದ್ದೇನೆ ದೇವಿ, ಎಲ್ಲ ಸೋಳಿ. ಕಲಬುರಗಿ ಊರ ಹಳ್ಳದ ದಾಡಿ, ಮಸನು ಮುತ್ತಂದ ಗಚ್ಚಿನ ಗೋಡಿ. ಕಲಬುರಗಿ ಊರ ಹಳ್ಳದ ದಾಡಿ, ಅಮಾವಾಸ್ಯದಂದ ಗಚ್ಚಿನ ಗೋಡಿ. ಏ ಕಂದ ಲಕ್ಷ್ಮಿ ಸಾಯ್ಕ ಹಂಗ ಮಾಡಿ ಗುರುವಿ ಬೇಡಿ, ಕೋಸ ಲಕ್ಷ್ಮಿ ಸಾಯ್ಕ ಹಂಗ ಮಾಡಿ ಗುರುವಿ ಬೇಡಿ. ಸತ್ಯ ನೋಡಿ ಆಡೆ, ಸತ್ಯ ನೋಡಿ ಆಡೆ, ನಾನೇ ಜನ ಬ್ಯಾಡ ಕೊಡೆ ನಿಮನಗೇಡೆ, ನಾನೇ ಜನ ಬ್ಯಾಡ ಕೊಡೆ ನಿಮನಗೇಡೆ. ಕಲಬುರಗಿ ಊರ ಹಳ್ಳದ ದಾಡಿ, ಮಸನು ಮುತ್ತಂದ ಗಚ್ಚಿನ ಗೋಡಿ. ಕಲಬುರಗಿ ಊರ ಹಳ್ಳದ ದಾಡಿ, ಅಮಾವಾಸ್ಯದಂದ ಗಚ್ಚಿನ ಗೋಡಿ.
ಆಹಾ ಕಂದ ಲಕ್ಷ್ಮಿ ಸಾಹಿತ್ಯ ಹೆಂಗ ಮಾಡಿ ಗುರುವಿಗೆ ಬೇಡಿ, ಕುಸ ಲಕ್ಷ್ಮಿ ಸಾಹಿತ್ಯ ಹೆಂಗ ಮಾಡಿ ಗುರುವಿಗೆ ಬೇಡಿ. ನೋಡಿ ಹತ್ತಾನ ಆಡೆ ಸತ್ಯ ನೋಡಿ ಹತ್ತಾನ.